ಇಲ್ಲಿ ಸರಿ. ಏ, ನೀ ಸೈಡ್ ನಿಂದ್ರ. ಹಾಕು, ಊದಾಕು.
ಊದಾಕು, ಊದಾಕು. ನೀವು ಊದಿ ಚಿಕ್ಕಡಿ ಗಾಳಿ ಬರ್ತದೆ.
ತಾಳಿ ಬಿಡಿ.
ಏನು ಕೇಳ್ತಿ ಕೇಳ.
ಅಲ್ಲಿ ತ್ರಾಸ ಆಗೈತಲ್ಲ ಕುದುರೆಗೆ, ಅದನ್ನ ಕೇಳಕತ್ತೀವಿ ನಾವು. ಅಲ್ಲಿ ಹೋಗಿ ಕಟ್ಲಿ ಭಕ್ತರನ್ನ ಬಿಟ್ಟು ಹೋಗಿ ಅಲ್ಲಿ ಹೇಳಿಕೆ ಮಾಡಿರಲ್ಲ, ಅದನ್ನ ಕೇಳಕತ್ತೀವಿ ನಾವು.
ತ್ರಾಸ ಯಾರು ಕೊಟ್ರ?
ಅಲ್ಲಿ ಭಕ್ತರನ್ನ ಬಿಟ್ಟು ಹೋಗಿ ಅಲ್ಲಿ ಮತ್ತೆ ಹೇಳಿಕೆ ಮಾಡಿರಲ್ಲ.
ಒಂದು ಸ್ವಲ್ಪ ಸೈಡ್ ಹಾಕಮ್ಮ. ಬುದ್ಧನ ಸೈಡ್ ಮಾಡು.
ಏ, ಅಷ್ಟು ಊದ್ಬಾರ್ದು ನೀನು.
ಭಕ್ತರು ಕುಂತಿದ್ರಲ್ಲ, ಭಕ್ತರನ್ನ ಬಿಟ್ಕೊಟ್ಟು ಹೋದ್ರಲ್ಲ.
ನೀ ಹಿರಿಯದ ಈಗ. ನಿನಗೆ ಮರ್ಯಾದೆ ಕೊಡ್ಬೇಕಾ ಕೊಡಬಾರ್ದು?
ಕೊಡ್ಬೇಕು. ಕೊಡ್ಬೇಕು.
ನನಗೆ ಇಲ್ಲಿ ಮರ್ಯಾದೆ ಸಿಗ್ಲಿಲ್ಲ, ಅದಕ್ಕೆ ಅಲ್ಲಿ ಹೇಳೀನಿ.
ನೀವು ಅದನ್ನೆಲ್ಲ ಅದನ್ನ ಈಗ ಈ ಪರಿ ಎಲ್ಲ ಇದು ಮಾಡ್ಕೋಬೇಕು, ನೀವು ಸರಿ ಮಾಡ್ಕೋಬೇಕು ಅದನ್ನ.
ನೀನ ಕೊಡ್ಲಿಕ್ಕೆ ಅದು ಏನು ಸರಿ ಮಾಡ್ಕೋಬೇಕು?
ಅದು ಮರ್ಯಾದೆ ಸಿಕ್ಕಿಲ್ಲ ಅಂತ.
ಮರ್ಯಾದೆ ಸಿಕ್ಕಿಲ್ಲ ಅಂತ ಯಾವ ಮಾತಿಗೆ ಅಂದ್ರಿ ನೀವು? ಯಾವ ಮಾತಿಗೆ ಅಂದ್ರಿ ಮರ್ಯಾದೆ?
ನಾ ಹೇಳ್ತಿದ್ದೆ.
ಹಾ, ಹೇಳ್ರಿ.
ನಾ ಹೇಳೋ ಮುಂದೆ ನಾವು ದೇವ್ರು ಕೊಡ್ತೀನಿ ಅಂತ ಕಳ್ಸಿದ್ರಿ. ನಾ ಏನು ಹೇಳ್ಬೇಕು?
ಯಾರು ಹೋಗಂದ್ರ?
ದೇವ್ರ ಕಿತ್ತಿನ ಮೈಯಾಕ ಬರಂಗಿಲ್ಲ.
ಅಲ್ಲಿ ಯಾರು ಹೋಗಂದ್ರು? ಹೋಗಂತ ಯಾರು ಹೇಳಿದ್ರು?
ಸರಿ ಶೇಖಪ್ಪ, ಈಗ ಮುಂದ್ ಸಮಸ್ಯೆ ಏನ್ ಹೇಳ್ರಿ?
ನಾ ಹೇಳಕತ್ತೀನಿ ಇಲ್ಲಿ.
ಮತ್ತೆ ಈಗ ಅಜ್ಜ ಏನ್ ಹೇಳ್ತಾನೆ ತಿಳ್ಕೊ ಮತ್ ನೀ ಅದನ್ನ.
ನಾ ಬಂದೆ, ದೇವ್ರ ಕಿತ್ತು ಕೊಟ್ಟೆ. ದೇವ್ರ ಕಿತ್ತಿನ ಮೈಯಾಕ ಬರಂಗಿಲ್ಲ. ಕೇಳೋಕಿನ ಮೊದಲನೇ ಕೇಳ್ಬೇಕಿತ್ತ ಏನೇ ಅಂತಂತೇಳಿ.
ಈಗ ನೀವು ಒಳಕ್ ಹೋಗಿದ್ವಿ, ದೇವ್ರ ಹತ್ಕೊಂಬಂದು ಇಲ್ಲಿ ಭಕ್ತರು ಕೇಳ್ತಾರಂತ ಇಲ್ಲಿ ಕುಂತಿದ್ರು ಅವರು. ನೀವು ಹೋಳಾಗ ಹೋದ್ರಿ.
ಏಯ್, ಅವ್ರು ಹೇಳೋದು ನಿಂಗೆ ಅರ್ಥ ಆಗವಲ್ದು.
ನಿಂದ ಹೇಳೋದಿಲ್ಲ.
ಮುಜಾವರ.
ದೈವ ಅಪ್ಪಣೆ ಕೊಟ್ಟಿದ್ದ ಕಿತ್ ಕೊಟ್ಟಂತ್ರ.
ಅದ ಈಗ ಅಜ್ಜ ಏನ್ ಹೇಳ್ತಾನ ನೋಡ ತಿಳ್ಕೊ.
ದೈವ ಏನ್ ಕಿತ್ತು ಕಿತ್ತು ನಮ್ಮ ಕಡೆಗೆ ಏನ್?
ಈಗ ಅಜ್ಜ ಅದಕ್ಕ ನನಗೆ ಮರ್ಯಾದಿಲ್ಲ ಅನ್ನೋ ಕುಂತಾನ.
ಕೇಳ್ರಿ ಮತ್ತೆ.
ಏನದ ಕೇಳ್ರಿ.
ಅಜ್ಜ ಮತ್ತೆ ಹೇಳ್ರಿ.
ಅಗ್ನಿ ಅಂದಿಂದ ಹಿರಿಯರು ಹಾಯ್ಬೇಕು. ಅದನ್ನ ನಡ್ಸಿರಿ ನೀವು.
ನಡ್ಸುನಲ್ರಿ, ಅದಕ್ಕೇನೈತಿ ಮತ್ತೆ ಈಗ ನೀವ ಈಗ ನೀವು ಮಾಡೋರ ನೀವು.
ಅವ್ರು ಏನಂತಾರೆ, ಹಿರಿಯರ ಅಂದ್ಮ್ಯಾಗ ಅಗ್ನಿ ಹಿರಿಯರ ಆಗ್ಬೇಕು.
ಅದ ಮತ್ತೆ.
ಅವ್ರ ಹಾದಿಂದ ನಮ್ಮ ಮೈಯ ಬರಂಗಿಲ್ಲ. ನಾ ಹಂಗ ಹೋಗುದ. ಹೇಳಿಕೆ ಕೇಳೋದ ಕರೆವಾದ್ರ ಅವ್ರನ್ನ ಬಿಡಿಸಿ ನಾನು ಹಾಸ್ಬೇಕು, ನೀ ಹೇಳಿಕೆ ಕೇಳ್ಬೇಕು. ನೀ ಹಾಗ ಕಿತ್ ಕೊಟ್ಟು ಬಂದವ್ರು ಕಿತ್ ಕೊಟ್ಟು ನನಗೆ ಹೇಳಿಕೆ ಏನು ಹೇಳ್ಬೇಕು ನಾನು ಮೈಯಾಕ ಬರ್ಲಾರ್ದನ? ಆಗೈತೆ ಅಂತ ನಾ ಹೇಳಕತ್ತೀನಿ ನಾನು. ನೀ ಹೇಳ್ತೆ, ನಾ ಹೇಳ್ದೆ. ಮತ್ತೆ ಹೇಳಿ ಕೇಳಿ ನೀನು. ಈಗ ಮುಂದೆ ಅದಕ್ಕೆ ಹ್ಯಾ ಮಾಡ್ತೀನಿ ನೋಡು. ಏನು ನನ್ನ ಅಷ್ಟ ಹೇಳಿಕೆ ಇರೋದಂಗೆ ಕಳಿಸ್ತೀವೋ, ಹೇಳಿಕೆ ಹೇಳಂಗೆ ನೀ ಮಾಡ್ತಿದ್ಯೋ, ನಿಂಗೆ ಬಿಟ್ಟಿದ್ದು.
ಅಲ್ಲಿ ಹೇಳ್ಕಿ ಹೇಳ್ಬೇಕಾಗತ್ತೆ, ಹಂಗ ಹೆಂಗ್ ಕಳ್ಸಕ್ ಬರ್ತದೆ?
ಮತ್ತು ನೀ ಮರ್ಯಾದೆ ಕೊಡಲಿಲ್ಲ ಅಂದ್ರೆ ನಂಗೆ ಮುಂದಕ್ಕೆ ಗೊತ್ತೈತಿ. ನಾ ಏನು ಮಾಡ್ಬೇಕು?
ಅದನ್ನ ಬೇಡ ಅದನ್ನ.
ಅಂಥದ್ದೇನು ಬೇಡ ಅಜ್ಜ.
ಇಲ್ಲಿ ಅಪ್ಪಣಿ ತಗೊಂಡಾರ್ದ ನಾ ಮುಂದಕ್ಕೆ ಹೋಗಿಲ್ಲ.
ಏನೈತಿ?
ತಪ್ಪ ತಿಳಿಸಿ ಹೇಳ್ರಿ, ತಿಳ್ಕೊತೀವಿ ನಾವು.
ನಾ ಹೇಳಕತ್ತೀನಿಲ್ಲ, ನಾ ಹೇಳ್ತೀನಿ ಕೇಳುತ್ತಾ ಇಲ್ಲ.
ದಯದ ಹೇಳ್ಕೇಸ.
ಹ್ಞೂ, ಹೇಳು.
ಈಗ ಅಗ್ನಿ ನಾನು ಹಾಸ್ಬೇಕು.
ರಾಶಿ ಯಾರು ಮುರಿಬಾರ್ದಂತಪ್ಪ ನಮ್ಮನ್ನ.
ಹ್ಞೂ ಹ್ಞೂ
ಮತ್ತು ನೀ ಮುರಿತೀನಿ ಅಂದ್ರೆ ನಾ ಹೇಳಕ್ಕೆ ಹೇಳಂಗಿಲ್ಲ. ನಾ ಮುರಿದವ್ರನ್ನ ಕೇಳ್ಕೊಂತ ಹೋಗಿ ನೀನು, ನಾ ಬೇಡ ಅನ್ನಂಗಿಲ್ಲ.
ಆಯ್ತು, ಏನು ಸರಿ ಹೋಗತ್ತೆ ಈಗ.
ಅವ್ರು ಹೇಳ್ದಿಂದ ಮಾತು ಮುಗೀತು, ನನ್ನ ಮೈಯಾಕೆ ಬರಂಗಿಲ್ಲ.
ಹ್ಞೂ.
ನನ್ನ ಮೈಯಾಕೆ ಬರುವಂಗೆ ಮಾಡ್ತಿದ್ದೆ, ಮೈಯಾಕೆ ಬಿಡುವಂಗೆ ಮಾಡ್ತಿದ್ದೆ, ನಿಂಗೆ ಬಿಟ್ಟಿದ್ದು. ಇಲ್ಲಿ ಹೇಳ್ಕಿಗಿಲ್ಲ ನಿನಗೆ ಅರ್ಥ ಆಕತಿ. ಮತ್ತು ನಂಗೆ ತ್ರಾಸಾಗಿದ್ದು ಇನ್ನು ನಾ ಮೈಯಾಕೆ ಬರ್ತೀನಿ, ನಾ ತೋರಿಸ್ಕಡೆ ಕೇಳ್ಬಿಟ್ಟೆ ತೊಗೊಂಡು ಹೋಗಂತೇಳಿ. ಮತ್ತು ಮುಂದೆ ಏನು ಮಾತಾಡ್ಬೇಕು ನಾನು?
ಏನಿದ್ರು ನೀನ ಹೊಟ್ಟೆ ಹಾಕೋಬೇಕು.
ನಾ ಹೊಟ್ಟೆ ಹಾಕೊಂಡೆ, ನಾನು ಉಳಿಲಿ ಈಗ ಹೊಟ್ಟೆ ಹಾಕೊಂಡು ಹೇಳಕತ್ತೀನಿ.
ಏನಿದ್ರು ನೀನ ದೊಡ್ಡವ, ನೀನ ಈಗ ನೀನ ಸಂಭಾಳಿಸಿ ಹೋಗ್ಬೇಕು.
ನಾ ದೊಡ್ಡವಂತ ನಾ ಹೇಳಕತ್ತೀನಿ ನಿನಗೀಗ.
ಮುಜಾವರ, ನೀನು ಒಟ್ಟು ಈಗ ಅಜ್ಜ ಸವಾರಿ ಆಗೋತನೂ ಅಲ್ಲಿ ದೇವ್ರು ಕೊಡಕ್ ಹೋಗ್ಬೇಡ.
ಯಾರು ಬಂದ್ರು ದೇವ್ರ ಕಿತ್ತು ಕೊಡ್ಬಾರ್ದು.
ನೀವು ದೈದ್ರ ಹೆಂಗಂತ್ರ ಹೆಂಗ್ರಿ?
ಮತ್ತು ಅವ್ರು ಕಿತ್ತು ಕೊಟ್ಟಿನಿ ಅಂದ್ರೆ ಅವರ ಹೇಳ್ಬೇಕು, ಅವರ
ಅಲ್ರಿ,
ಅಲ್ಲ.
ಹೇಳ್ಬೇಕು, ನಾ ಹೇಳಂಗಿಲ್ಲ.
ತಡ್ರಿ ತಡ್ರಿ, ಅಲ್ಲಿ ಹೇಳಕ್ ತಡ್ರಿ.
ನಾ ಹೇಳಂಗಿಲ್ಲ, ಅವರ ಹೇಳುದು. ಕಿತ್ಕೊ ಹಿಂಗೆ ಹಾಸ್ತವ್ರ.
ಅಲ್ಲ, ನಾವಂತೂ ಹಸಿ ಅಜ್ಜ
ಅವ್ರು ಬಂದು ಒಂಥರ ಹಾಕೊಂಡ್ ನಾವು ನೀವು ದೈದ್ರ ಬಿಗಿ ಮಾಡ್ಬೇಕು. ನೀವು ದೈದ್ರ ಬಿಗಿ ಮಾಡ್ರಿ.
ನೀವ
ನಾನೇನು ಮುಜಾವರ್ ನೀನು ಕೇಳಂಗಿಲ್ಲ,
ಯಾವ್ದು ಪಾತ್ರ ಇಲ್ಲ
ತಡ್ರಿ,
ದದರ್ ಕೇಳ್ತೀನಿ ನಾನು.
ಪುಣ್ಯದಿಲ್ಲ ನಾವು.
ನೋಡಿ ಏನಂತಾರ ನೋಡಿ ಕೇಳ್ರಿ.
ನಿನ್ ಕಿತ್ತು ಕೊಟ್ಟು ತಪ್ಪಂತ ನಾ ಹೇಳಕತ್ತಿಲ್ಲ, ನಾ ದದರ್ ಕೇಳ್ತೀನಿ.
ಸರಿ, ನನ್ನ ಕಡೆಗೆ ಏನೂ ಇಲ್ಲ.
ಈಗ ನಾವು ದೈದವ್ರ ನಿನಗೆ ಹೇಳ್ತೀವಲ್ಲಪ್ಪ ಈಗ.
ಆಯ್ತು ರೀ.
ಈಗ ಅಜ್ಜಗ
ದೈವ ಅಂದ್ರೆ ದೇವ್ರ ಲೆಕ್ಕ ಇರ್ಬೇಕು.
ಹೌದು.
ಈಗ ದೇವ್ರ ದೈವ ಅಲ್ಲ.
ಇಲ್ಲ ಬಿಡಿ ಅಪ್ಪ, ಒಬ್ರು ಯಾರು ತಪ್ಪು ಮಾಡ್ರ ಅಂತಂದ್ರೆ ಅದನ್ನ ತಪ್ಪು ನಾವು ಒಪ್ಕೊಳಕ್ ತಯಾರಿದೀವಿ.
ಅದನ್ನ ಒಪ್ಕೊಂತೀವಿ ಅಜ್ಜ.
ಮತ್ತು ನೀನು ಅದ ಕೈ ನಾ
ಆಗಿದ್
ತಡ್ರಿ ತಡೀಲಿ.
ಮಾಡ್ತೀನಿ ಅಂದ್ರೆ ನಾ ಮುಂದಿನ ದಾರಿ ನಾ ತೋರಿಸ್ತೇನೆ.
ಬ್ಯಾಡ ಬೇಡ, ಆಗಿದ್ದ ಆಗ ಹೋಗೈತಿ.
ಬೇಡ, ಅದನ್ನ ಆಗಿದ್ದ ಆಗಿ ಹೋಗೈತಿ ಈಗ, ಅದನ್ನ ಅಲ್ಲಿ ಬಿಟ್ಟು ಬಿಡೋದನ್ನ.
ಅದನ್ನ ಏನ ಇದಿರ್ಲಿ, ಇನ್ ಮುಂದೆ ಹಂಗಾಲಾರ್ದಂಗ ನೋಡ್ಕೊಂತೀವಿ.
ಈ ಮುಜಾವರ್ ಕಿತ್ರೆ ಇಲ್ಲಿ ಇಟ್ರು ನಾ ಕಿತ್ತಿಸ್ತೀನಿ. ಅಲ್ಲಿಗೆ ಹೋಗ್ಬೇಕು ಅನ್ನೋದು ಇತ್ತಂದ್ರೆ ಅವ್ ಕಿತ್ತು ಕೊಡ್ಬೇಕಾ ಇಲ್ಲ ನನಗೆ?
ಬೇಡ, ಹೋಗ್ಬೇಡ.
ಬೇಡ, ಅದನ್ನ ಬೇಡ, ಅದನ್ನ.
ಅವ ಆದ್ರೆ ನಾ ಅಪ್ಪ ಅಲ್ಲಿ ಬೇಡ ಅಂತ ಹೇಳ, ಆದ್ರೆ ನಿಮಗೆ ಬಿಟ್ಟಿದ್ದು ನೋಡು.
ಹ್ಮ್. ನೀವು ಏನು ಹೇಳ್ತಿ ಹೇಳ್ರಿ, ನಾವು ಕೇಳ್ತೀವಿ.
ಕೇಳ್ತೀವಿ.
ಹ್ಞೂ.
ಹಿಂಗೆ ಮಾಡಿದ್ರೆ ಹೇಳಿಕೆ ಹೇಳ್ತೀನಿ, ಇಲ್ಲಕಂದ್ರೆ ಹೇಳಿಕೆ ಹೇಳಂಗಿಲ್ಲ.
ಹಾಂ ಹಾಂ.
ಅದು ನಿಮಗೆ ಬಿಟ್ಟಿದ್ದು.
ಆಯ್ತು ಆಯ್ತು.
ಹೇಳಿಕೆ ಕೇಳೋದು ಬಿಡೋದು ನಿಮಗೆ ಬಿಟ್ಟಿದ್ದು ನೋಡು. ನನ್ನ ಕಡೆ ಏನೂ ಇಲ್ಲ.
ಅಷ್ಟೇ ಮಾಡೋಣ.
ಆಯ್ತು, ಆಟ ಮಾಡೋಣ.
ಹ್ಞೂ ಹ್ಞೂ.
ಆಯ್ತು.
ಮುಜಾವ್ರ
ಮತ್ತು ತುಳಿತೀನಿ ಅಂದ್ರೆ ಅವ್ರ ಕೈ ಹೇಳಿಕೆ ಕಳ್ಸೋದು ನಾ ಹೇಳಂಗಿಲ್ಲ, ಹೇಳಿಕೆ ಹೇಳಂಗಿಲ್ಲ.
ಜಾಸ್ತಿ ತಗೋರಿ.
ಮುಂದೆ ನೀವೆಲ್ಲರೂ ಹೇಳಿದ್ರು ಹೇಳ್ರಿ.
ಎರಡು ಮೂರು ಸತಿ ಹೇಳ್ರಿ.
ಅದ ಹೇಳ್ತಾರೆ, ರಮಣರು ಗೊತ್ತೈತಲ್ಲ
ಎರಡು ಮೂರು ಸತಿ ಹೇಳ್ರಿ.
ಯಾಕ್ರಿ ಬನ್ನಿ ಕಟ್ಟಿ ಬೆಳಗ್ಗೆ ಎಲ್ಲಾರು ಕೂಡಿ
ಆಯ್ತು, ಒದಗಿಸ್ಬಿಡ್ರಿ.
ನಾವು ಹೇಳ್ತಾರ ನೋಡ.
ಮಾತಾಡಕ್ ಸುಮ್ ತಡ್ರಿ, ಅಲ್ಲಿ ಅದಾರ ಹಿರಿಯರ್ ಕುಂತಾರ,
ಇಲ್ಲಿ
ಅಲ್ಲಿ
ಅಲ್ಲಿ
ಇಲ್ಲಿ
ಅವ್ರೆಲ್ಲ ಕೇಳಿ.
ಹಿರಿಯರ್ ಕುಂತಾರ, ಅಲ್ಲಿ ಹಿರಿಯರ್ ಕುಂತಾರ.
ಮತ್ತೆ ಅವ್ರು ಬಿಟ್ಟು ಹೋದ್ರೆ.
ತಡ್ಕೊರಿ ಇಟ್ಟ.
ಇಲ್ಲಿ ಹೇಳಿ ಅನ್ನೋದು ಅರ್ಥ ಅಷ್ಟ ಅರ್ಥ ಆಗೈತಿ ನಿನಗೆ. ನಂದಿರೋದಷ್ಟು ಜೀವ ಅಲ್ಲಿ ಐತಿ, ಇಲ್ಲಿ ದೇಹ ಅಷ್ಟ ಐತಿ. ಇದನ್ನ ಅಜ್ಞಾನ ನಿಂತ ಅಂದ್ರೆ ಹೇಳ್ತೇನೆ.
ಎಲ್ಲ ಏನು ದೊಡ್ಡದು ಮಾಡಬೇಡ ಅಜ್ಜ, ಅದನ್ನ ಎಲ್ಲ ಹೊಟ್ಟೆ ಹಾಕೊಂಡು.
ಈಗ ಬರೀ ಹಾದು ಬರ್ತೀನಿ, ನಿಂತು ಹೇಳ್ತೀನಿ ಹೇಳಂದ್ರು. ಮುಂದೆ ದಾರಿ ಕೊಡ್ರಿ,
ಏನೋ ತಪ್ಪು ಮಾಡ, ತಪ್ಪಾಗೈತೆ.
ಏನು ತಿರುಗಿ ಹೇಳ್ತೇನ್ರಿ ನೀವು?
ಆಯ್ತು.
ಆಯ್ತು ಹೇಳ್ರಿ.
ಮಾಡ್ತೀವ ಇನ್ ಮ್ಯಾಗ ಇದು ಮಾಡ್ತೀವಿ.
ನಿಮ್ಗೆ
ಆಯ್ತು, ಆಟ ಮಾಡೋಣ.
ಹಂಗ ನೀವು ಏನ್ ಸರ್ ನೋಡ್ತೀರ?
ಅಲ್ರಿ, ನಾವು ಒಟ್ಟ ಇದನ್ನ ಮಾಡ್ಕೊಂತ ನೀವು ಅಗ್ನಿ ಮುಹೂರ್ತನ ಯಾರನ್ನೂ ಮುಚ್ಕೊಳ್ಳೋರಿ.
ಯಾರನ್ನೂ ಮುಟ್ಕೊಡಲ್ಲ ನಾವು.
ಅದು ನಾವು ಮಾತು ಕೊಡ್ತೀವಿ.
ಕಳಿಸ್ಯಾರ ಕೊಡ್ರಿ, ಮಾತು ನಡಿಸ್ಯಾರ ಕೊಡ್ರಿ.
ಏ, ನಡೆಸ್ಕೊಡ್ತೀವಿ, ಮಾತು ನಡೆಸ್ಕೊಡ್ತೀವಿ.
ಅಲ್ಲಿ ನಡೆಸ್ಕೊಡ್ತೀವಿ ಅಂತ ಹೇಳಿದ್ವಲ್ಲ ಈಗ.
ನಾಳೆ ಮುಡ್ಸಂಗಿಲ್ಲ ಮತ್ತೆ ನಾಳೆ ನಾಳೆ.
ಏ, ಇಲ್ಲ.
ಕೇಳ್ರಿ ಕೇಳ್ರಿ ಕೇಳ್ರಿ. ಅವ್ರು ಕೇಳಾಕ್ರ ಬೇಕು ಅಂತ ನಾಳೆ ಅವ್ ಬರೋ ಮಟ್ಟ ಮುರಿಯಂಗಿಲ್ಲ ನೋಡ್ರಿ.
ನಾಳೆ.
ನೋಡ್ರಿ, ನಾಳೆ ಅವ್ ಬರೋ ಮಟ್ಟ ಮುರಿಯಂಗಿಲ್ಲ ನೋಡ್ರಿ. ಅದನ್ನ ಕೇಳಿನಲ್ರಿ ನಾ.
ಈಗ ನೀ ಹಿರಿಯ ಅದಿದಿ.
ತಡಿ ತಡಿ.
ಈಗ ನೀ ಹಿರಿಯ ಅದಿದಿ, ನಿನಗೆ ಮರ್ಯಾದೆ ಯಾವಾಗ ಟೈಮ್ ಕೊಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಆ ಟೈಮ್ ನನಗೆ ಮರ್ಯಾದೆ ಕೊಟ್ಟರೆ ನಾನು ಹೇಳ್ತೀನಿ, ಇಲ್ಲಕಂದ್ರೆ ಇಲ್ಲ.
ಆಯ್ತು.
ಈ ಒಂದ ಮಾತ, ನೀನು ಹೊಳ ಮಾಡಿರಂಗಿಲ್ಲ ನಾನು.
ಓಕೆ, ಯಾಕಂದ್ರೆ.